Hi hello ನಮಸ್ಕಾರ Karnataka, welcome back to Bigg Boss update. So ನಿನ್ನೆ ನೀವು ಎಲ್ಲ ಎಪಿಸೋಡ್ ನೋಡಿದಾರೆ ಅನ್ಕೋತೀನಿ, ಸಂಡೇ ಎಪಿಸೋಡು. ಸೊ ನಿನ್ನೆ ಇಬ್ಬರು ಜನ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಇಬ್ಬರು ಜನ ಹೋದರು, ಶಶಿರ್ ಅವ್ರು ಮಾತ್ರ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಯಾಕಂದರೆ ಇವತ್ತೊಂದು ಪ್ರೋಮೋ ಕೂಡ ಬರುತ್ತೆ. ಹಾಗೆ ಈ ವಾರ ಯಾರು ನಾಮಿನೇಟ್ ಆದರೂ ಎಲ್ಲ ಸಂಪೂರ್ಣವಾಗಿ ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ, ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ. ಸೊ ನಿಮಗೋಸ್ಕರ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಹಾಗೆ ಇಪ್ಪತ್ತೈದು ಲೈಕ್ನ ಟಾರ್ಗೆಟ್ ಮಾಡಿ ಅಂತ ಹೇಳ್ತಾ, ಸೊ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿನ್ನೆ ಗೋಲ್ಡ್ ಸುರೇಶ್ ಅವರು ಇವತ್ತು ಹೋಗಿದ್ದ ಎಪಿಸೋಡಲ್ಲಿ ತೋರಿಸ್ತಾರೆ. ಅವರು ಆ್ಯಕ್ಚುಲಿ ನಿನ್ನೆ ಮೊನ್ನೆ ಶನಿವಾರನೇ ಹೋಗಿದ್ದು, ಆದರೆ ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ ಅದನ್ನು. ಸೊ ಅವರು ಬಿಗ್ ಬಾಸ್ ಅವರು ಎಲ್ಲೂ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿಲ್ಲ, ಹೋಗಿ ಬನ್ನಿ ಸುರೇಶ್ ಅವರೇ ಅಂತ ಹೇಳಿದ್ದಾರೆ. ಅಂದರೆ ಈ ಥರ ಅರ್ಥ ಹೋಗಿ ಬನ್ನಿ ಅಂದರೆ ಮತ್ತೆ ಅವರು ಬಿಗ್ ಬಾಸ್ಗೆ ಬರೋ ಚಾನ್ಸ್ ಇದೆ. ಸೊ ಅವ್ರು ನೋಡೋಣ ಏನಾಗುತ್ತೆ ಅಂತ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಟೋಟಲ್ ಆಗಿ ಹತ್ತು ಜನ. ಸೊ ಒಂದು ಟೀಮಲ್ಲಿ ಇರೋದು ಐದು ಜನ, ಇನ್ನೊಂದು ಟೀಮಲ್ಲಿ ಐದು ಜನ. ಸೊ ಟೀಮಿಗೆ ಡಿವೈಡ್ ಆಗಿದೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಸೊ ಎರಡು ಟೀಮ್ ಆಗಿದ್ದಾವೆ. ಪೈಲಾ ಟೀಮ್ ಬಂದುಬಿಟ್ಟು ಕರ್ನಾಟಕ ಕದರ್. ಈ ಟೀಮಲ್ಲಿ ಇರೋದು ರಜತ್, Hanumant, ಧನ್ರಾಜ್, ಐಶ್ವರ್ಯ, ಮೋಕ್ಷಿತಾ. ಸೊ ಇದು ಕರ್ನಾಟಕ ಟೀಮ್. ಇನ್ನು ಕರ್ನಾ ಕರುನಾಡ ಕಿಲಾಡಿಗಳು, ಕರ್ನಾಟಕ ಕಿಲಾಡಿಗಳಲ್ಲಿರೋ ಸದಸ್ಯರು ಯಾರಂದರೆ ಅದು ತ್ರಿವಿಕ್ರಮ್, ಚೈತ್ರ, ಭವ್ಯ, ಗೌತಮಿ, ಮಂಜು. ಸೊ ಎರಡು ಟೀಮ್ಗಳಾಗಿ ಇಲ್ಲಿ ಡಿವೈಡೆಡ್ ಆಗಿದೆ. ಸೊ ಇಲ್ಲಿ ಟಾಸ್ಕ್ಗಳನ್ನ ಕೊಡ್ತಾರೆ. ಈ ಟಾಸ್ಕ್ನಾಗ ಯಾರಿಗೆ ಯಾವ ಟೀಮ್ ಗೆಲ್ಲುತ್ತೋ ಅವರಿಗೆ ನಾಮಿನೇಷನ್ ಮಾಡೋ ಅಧಿಕಾರ ಸಿಗುತ್ತೆ. ಈ ಥರ ಕಾನ್ಸೆಪ್ಟ್ ಇದೆ ಈ ವಾರ. ಸೊ ಈ ಪ್ರಕ್ರಿಯೆನ ಇವತ್ತೆಲ್ಲ ಫುಲ್ ಡೀಟೇಲಾಗಿ ತೋರಿಸಲ್ಲ, ನಾಳೆ ಎಪಿಸೋಡಲ್ಲಿ ಕೂಡ ತೋರಿಸ್ತಾರೆ. ಈಗ ನೋಡೋದಾದರೆ ಈ ವಾರ ಪೈಲಾ ಟಾಸ್ಕ್ ಪೈಲಾ ಟಾಸ್ಕ್ ಅಂದರೆ ಮೊದಲನೇ ಟಾಸ್ಕ್ ಗೆದ್ದಿದ್ದ ತಂಡ ಯಾವುದಂದರೆ ಅದು ಕರ್ನಾಟಕ ಕಿಲಾಡಿಗಳು. ಸೊ ಈ ತಂಡದಲ್ಲಿರುವ ಸದಸ್ಯರಿಗೆ ನಾಮಿನೇಟ್ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಇಲ್ಲಿ ಭವ್ಯ ಅವರು ಕೂಡ ಒಬ್ಬರನ್ನ ನಾಮಿನೇಟ್ ಮಾಡಿದ್ದಾರೆ. ಭವ್ಯ ಅವರು ನಾಮಿನೇಟ್ ಮಾಡಿದ್ದು ಐಶ್ವರ್ಯ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಭವ್ಯ ಅವರು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಹಾಗೆ ಇನ್ನೂ ಯಾರಂದರೆ ಗೌತಮಿ ಅವರು ಕೂಡ ರಜತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಹಾಗೆ ಇಲ್ಲಿ ಈ ವಾರ ಕರ್ ಕರ್ನಾಟಕ ಕದರ್ ಟೀಮಲ್ಲಿ ಆಗಿರೋದು ನಾಮಿನೇಟು ಸೊ ಐಶ್ವರ್ಯ, ರಜತ್ ಹಾಗೆ ಧನ್ರಾಜ್. ಸೊ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ನೋಡಬೇಕು ಏನಾಗುತ್ತೆ ಅಂತ. ಸೊ we ನಾಳೆ ಎಪಿಸೋಡಲ್ಲಿ ಕೂಡ ನಿಮ್ಗೆ ಅಪ್ಡೇಟ್ನ ತಿಳಿಸ್ತೀನಿ. ಸೊ ಈಗ ಬಂದಿರೋ ಅಪ್ಡೇಟ್ ಮಾತ್ರ ಇದಷ್ಟೇ.
ಹಾಗೆ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಯಾರೆಲ್ಲ ನಾಮಿನೇಟ್ ಆಗಬೇಕು, ಅವ್ರ ಲಿಸ್ಟ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಾರ ಯಾರು ನಾಮಿನೇಟ್ ಆಗ್ತಾರೆ ಹನ್ನೆರಡನೇ ವಾರ ನನ್ನ ಪ್ರಕಾರ, ನನ್ನ ಪ್ರೊಡಿಕ್ಷನ್ ಪ್ರಕಾರ ಐಶ್ವರ್ಯ ಅವರು ಹೋಗ್ತಾರೆ ಅನಿಸುತ್ತೆ ನನಗೆ. ಸೊ ಇಲ್ಲ ಯಾರನ್ನೂ ಟಾರ್ಗೆಟ್ ಏನೂ ಮಾಡ್ತಾ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ ಐಶ್ವರ್ಯ ಅವರು ಹೋಗೋ ಚಾನ್ಸ್ ಇದೆ ನನಗನ್ಸಿದಾಗೆ. ಸೊ ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋನ ಈಗಲೇ ಲೈಕ್ ಮಾಡಿ.